ಇವತ್ತು ನಾವೇನು ವರ್ತಿಸ್ತಾ ಇರ್ತೀವಿ ಅದು ನಮ್ಮ ಆಲೋಚನೆಯಿಂದ ಮಾಡಲ್ಪಟ್ಟಿದೆ. ನಮ್ಮ ಬಿಹೇವಿಯರ್ ನೋಡಿದ್ರೆ ಸಾಕು, ನಾನು ಏನು ಯೋಚನೆ ಮಾಡ್ತೀನಿ ಅಂತ ತಿಳ್ಕೊಬೋದು. ನಮ್ಮ ಬಿಹೇವಿಯರ್, ನಮ್ಮ ನಡವಳಿಕೆ ನೋಡಿದ್ರೆ ಸಾಕು, ಇವರ ಯೋಚನೆಗಳು ಒಳ್ಳೇದ ಕೆಟ್ಟದ ಅಂತ ಗೊತ್ತಾಗುತ್ತೆ. ಇವಾಗ ತುಂಬ ಜನ ಹೇಳ್ತಾರೆ ಪುನೀತ್ ರಾಜ್ಕುಮಾರ್ ಸರ್ ಥರ ಇರಬೇಕಪ್ಪ ಅಂತ ಹೇಳಿರೋದು ಕೇಳಿದ್ದೀವಿ, ಕರೆಕ್ಟ್ ಅಲ್ವಾ? ಹಾಗೆ ಬೇರೆ ಬೇರೆ ನಿಮ್ಮ ನಿಮ್ಮ ರೋಲ್ ಮಾಡೆಲ್ಸ್ಗಳಿರ್ತಾರೆ. Role models first of all ಯಾವ ಥರದ ರೋಲ್ ಮಾಡೆಲ್ಸ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು? ಸೈಕಾಲಜಿ ಡಿಪಾರ್ಟ್ಮೆಂಟ್ ಯೂನಿವರ್ಸಿಟಿ ಅವರು ಒಂದು ರಿಸರ್ಚ್ ಮಾಡಿದಾರಂತೆ. ಏನಂದರೆ ಒಂದು ಗ್ರೂಪನ್ನು ರೆಡಿ ಮಾಡಿದ್ರಂತೆ. ಒಂದು ಗ್ರೂಪನ್ನು ರೆಡಿ ಮಾಡಿಬಿಟ್ಟು ಭಾವನಾತ್ಮಕ ಏನು ಸುಭದ್ರರಾದ ಕಾಲೇಜಿನ ವಿದ್ಯಾರ್ಥಿಗಳು, ಅಂದರೆ ಎಮೋಷ್ನಲಿ ಸ್ಟ್ರಾಂಗ್ ಆಗಿದ್ದಂತಹ, ಆ್ಯಕ್ಟಿವ್ ಆಗಿದ್ದಂತಹ, ಕ್ರಿಯೇಟಿವಿಟಿಯಿಂದ ಇದ್ದಂತಹ ಕೆಲವು ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಎರಡು ಗುಂಪನ್ನು ಮಾಡಿದ್ರಂತೆ. ನಮಸ್ತೆ, ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಪಾತ್ರಧಾರಿಯಾಗಿ. ಪಾತ್ರಧಾರಿಯಾಗಿ ಇದನ್ನು ಎಲ್ಲಿ ಕೇಳಿದ್ದೀವಿ? ಡ್ರಾಮಾದಲ್ಲಿ, ಮೂವಿಗಳಲ್ಲಿ, ಎಲ್ಲಾದರೂ ಒಂದು ಕಡೆ ಅವ್ರ ಪಾತ್ರಧಾರಿಗಳು, ಅವ್ರ ಪಾತ್ರಧಾರಿಗಳು ಅಂತ. ಅದು ಬಿಟ್ಟರೆ ನಾವೆಲ್ಲ ಪಾತ್ರಧಾರಿಗಳು, ಭಗವಂತ ಸೂತ್ರಧಾರಿ ಅಂತ ಕೇಳಿದ್ದೀವಿ, ಕರೆಕ್ಟ್ ಅಲ್ವಾ? ಹಾಗಿದ್ರೆ ಹೇಗೆ ನಾವು ಪಾತ್ರಧಾರಿಗಳಾಗಬೇಕು, ಯಾವ ರೀತಿ ಪಾತ್ರವನ್ನು ನಾವು ನಮ್ಮ ಲೈಫಲ್ಲಿ ವಹಿಸ್ಕೋಬೇಕು, ಯಾವ ಥರದ ಪಾತ್ರವನ್ನು ನಾವು ಮಾಡೋದಕ್ಕೆ ಅರ್ಹತೆ ಇದೆ, ಆ ಅರ್ಹತೆನ ಯಾವ ರೀತಿ ಬೆಳೆಸ್ಕೋಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಮಗೆ ಈ ಒಂದು ಚಾನಲ್ ಯೂಸ್ ಆಗ್ತಾ ಇದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಮೆಂಟ್ ಮಾಡಿ. ಓಕೆ, ಅಂದರೆ ಇವತ್ತು ನಾವೇನು ವರ್ತಿಸ್ತಾ ಇರ್ತೀವಿ ಅದು ನಮ್ಮ ಆಲೋಚನೆಯಿಂದ ಮಾಡಲ್ಪಟ್ಟಿದೆ. ನಮ್ಮ ಬಿಹೇವಿಯರ್ ನೋಡಿದ್ರೆ ಸಾಕು, ನಾನು ಏನು ಯೋಚನೆ ಮಾಡ್ತೀನಿ ಅಂತ ತಿಳ್ಕೊಬೋದು. ನಮ್ಮ ಬಿಹೇವಿಯರ್, ನಮ್ಮ ನಡವಳಿಕೆ ನೋಡಿದ್ರೆ ಸಾಕು, ಇವರ ಯೋಚನೆಗಳು ಒಳ್ಳೇದ ಕೆಟ್ಟದ ಅಂತ ಗೊತ್ತಾಗುತ್ತೆ. ಹಾಗಾಗಿ ನಿಮ್ಮ ಇವತ್ತಿನ ವರ್ತನೆಗಳು ನೀವು ಯೋಚಿಸುವ ವಿಚಾರಗಳಿಂದ ಪ್ರಭಾವಿತವಾಗಿದೆ ಅಂತ ಇವ್ರು ಹೇಳ್ತಿರೋದಲ್ಲ, ಸಂಶೋಧನೆ, ರಿಸರ್ಚ್ಗಳು ತೋರಿಸಿದೆ. ಎಕ್ಸಾಂಪಲ್, ನೀವು ಏನು ತಲೆ ತಗ್ಸಿ ಒಂಥರ ಯಾವಾಗಲೂ ಡಲ್ಲಾಗಿರೋರ ಜೊತೆಲೇ ಜಾಸ್ತಿ ಇದ್ದರೆ ನಿಮಗೆ ಗೊತ್ತಿಲ್ಲದೆ ನೀವು ಆ ಕ್ಯಾರೆಕ್ಟರ್ಗೆ, ಆ ಒಂದು ಏನು ವಿಷಯದಲ್ಲಿ ನೀವು ಪಾತ್ರಧಾರಿಗಳಾಗ್ಬಿಟ್ಟಿರ್ತೀರ. ಓಕೆ, ನೀವು ಯಾವಾಗಲೂ ಸುಳ್ಳು ಹೇಳೋರು, ಯಾವಾಗಲೂ ನಿಮಗೆ ಏನಾದರೂ ಒಂದು ಹೇಳ್ಕೊಡೋರು, ಅಥವಾ ಯಾವಾಗಲೂ ಬರೀ ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಮಾತಾಡೋರು, ಅಥವಾ ನಿಧಾನಕ್ಕೆ ಮ್ಯಾನಿಪ್ಯುಲೇಟ್ ಮಾಡ್ತಾ ಇರ್ತಾರೆ ನಮ್ಮನ್ನು. ಅಂದರೆ ನೀನು ಹಂಗಿರ್ಬೇಡ, ಹಿಂಗಿರ್ಬೇಡ, ಅದು ಮಾಡು, ಇದು ಮಾಡು, ಇದನ್ನು ಕೇಳು, ಅದನ್ನು ಹೇಳು, ಈ ಥರ ಏನೇನೋ ಹೇಳ್ಕೊಡ್ತಿರೋ ಜನಗಳ ಜೊತೆಯಲ್ಲಿದ್ದರೆ ನಮಗೆ ಗೊತ್ತಿಲ್ಲದೇ ನಾವು ಅವರಾಗ್ಬಿಟ್ಟಿರ್ತೀವಿ. ಅಂದರೆ ಪಾತ್ರಧಾರಿಗಳಾಗ್ಬಿಡ್ತೀವಿ ನಾವು ಆ ಒಂದು ಸನ್ನಿವೇಶಕ್ಕೆ. ಆ್ಯಂಡ್ ಅದನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬಿಡ್ತೀವಿ. ಹಾಗಾಗಿ ಅದು ನಮ್ಮ ಮನಸ್ಥಿತಿಯನ್ನು ಬದಲು ಮಾಡ್ತಾ ಬರುತ್ತೆ. ಹಾಗಾಗಿ ನಮ್ಮ ನಡವಳಿಕೆ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಅದೇ ನೀವು ಒಳ್ಳೆ ಯಾವಾಗಲೂ ನಗ್ತಾ ಇರೋ, ಯಾವಾಗಲೂ ಒಳ್ಳೆಯದನ್ನು ಮಾತಾಡ್ತಾ ಇರೋ, ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇರೋರ ಜೊತೆಯಲ್ಲಿದ್ದಾಗ ನಿಮ್ಮ ಮನೋಸ್ಥಿತಿ ಬೇರೆ ಥರ ಇರುತ್ತೆ, ನಿಮ್ಮಲ್ಲಿ ಒಂದು ಬೇರೆ ಉತ್ತಮವಾದ ಭಾವನೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಈ ಮಾಹಿತಿಯನ್ನು ನಾವು ಎಷ್ಟು ಮಟ್ಟಿಗೆ ಲೈಫಲ್ಲಿ ಹಾಕ್ಕೋಬೇಕು ಅಂತ ಅಂದರೆ, ನಾವು ಏನನ್ನು ಅಂದರೆ ನಾವು ಯಾವ ವ್ಯಕ್ತಿಯಂತೆ ಇರಬೇಕು ಅಂತ ಅಂದ್ಕೊಳ್ತೀವಿ. ನೋಡಪ್ಪ, ಇದ್ದರೆ ಈ ವ್ಯಕ್ತಿ ಥರ ಇರಬೇಕು. ಫಾರ್ ಎಕ್ಸಾಂಪಲ್, ಇವಾಗ ತುಂಬ ಜನ ಹೇಳ್ತಾರೆ ಪುನೀತ್ ರಾಜ್ಕುಮಾರ್ ಸರ್ ಥರ ಇರಬೇಕಪ್ಪ ಅಂತ ಹೇಳಿರೋದು ಕೇಳಿದ್ದೀವಿ, ಕರೆಕ್ಟ್ ಅಲ್ವಾ? ಹಾಗೆ ಬೇರೆ ಬೇರೆ ನಿಮ್ಮ ನಿಮ್ಮ ರೋಲ್ ಮಾಡೆಲ್ಸ್ಗಳಿರ್ತಾರೆ. Role models first of all ಯಾವ ಥರದ ರೋಲ್ ಮಾಡೆಲ್ಸ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು ಮೊದಲನೇದು. ಎರಡನೇದು, ಆ ರೋಲ್ ಮಾಡೆಲ್ಸಿನ ಜೀವನ ಶೈಲಿ ಏನು. ಮೂರನೇದು, ಆ ರೋಲ್ ಮಾಡೆಲ್ಸು ನಮ್ಮ ಸಮಾಜಕ್ಕೆ ಅಥವಾ ನಮಗೆ ಒಳ್ಳೆಯದನ್ನು ಮಾಡುವಂಥ ರೋಲ್ ಮಾಡೆಲ್ಸ್ಗಳ ಅಂತ ನೋಡಿ ಆ ರೋಲ್ ಮಾಡೆಲ್ಸ್ಗಳನ್ನು ಅವರಾಗಿ ನಾವಾಗಬೇಕು ಅಂದರೆ ಅವ್ರ ಥರ ನಾವು ವರ್ತಿಸೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ಒಬ್ಬ ವ್ಯಕ್ತಿ ಬೆಳಗ್ಗೆ 5 ಗಂಟೆಗೆದ್ದು ಮೆಡಿಟೇಷನ್ ಮಾಡ್ತಾ ಇದ್ದಾರೆ, ಎಕ್ಸಸೈಸ್ ಮಾಡ್ತಾ ಇದ್ದಾರೆ, ಆರೋಗ್ಯವಂತ ಆಹಾರಗಳನ್ನು ತಿಂತಾ ಇದ್ದಾರೆ, ಒಳ್ಳೊಳ್ಳೆ ಮಾತುಗಳನ್ನು ಆಡ್ತಾ ಇದ್ದಾರೆ, ಒಳ್ಳೆ ಜನಗಳ ಜೊತೆಯಲ್ಲಿದ್ದಾರೆ ಅಂತ ನಾವು ನೋಡಿದಾಗ ನಾವು ನಮ್ಮ ಜೀವನದಲ್ಲಿ ಇದನ್ನು ವರ್ತಿಸಬೇಕು, ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಆಗ ನಮ್ಮ ಬಿಹೇವಿಯರಲ್ಲಿ ನಾವು ಅದನ್ನು ಆ್ಯಕ್ಟ್ ಮಾಡ್ತಾ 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 ನಾವು ಪಾತ್ರಧಾರಿಗಳಾಗ್ತಾ ಆಗ್ತಾ ಆಗ್ತಾ ನಮ್ಮ ಆಲೋಚನೆಗಳು ಕೂಡ ಅದೇ ರೀತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಅದು ನೀವು ಯಾವ ಥರ ವ್ಯಕ್ತಿ ಜೊತೇಲಿ ಇರಬೇಕು ಅಂತ ಅಂದ್ಕೊಳ್ತೀರಾ ಆ ಥರ ವ್ಯಕ್ತಿ ಥರ ವರ್ತಿಸೋದಕ್ಕೆ ಶುರು ಮಾಡಿ. ಅವರ ವೈಯಕ್ತಿಕ ಗುಣಗಳನ್ನು ನೀವು ಕಾಲಾಂತರವಾಗಿ ಅಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ನಿಮಗೆ ಯಾವ ಥರ ಬದುಕಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ, ಆಲ್ರೆಡಿ ಇವಾಗ ಯಾರಾದರೂ ಆ ಥರ ಬದುಕ್ತಾ ಇದ್ದರೆ ಅವರನ್ನು ಕಾಪಿ ಮಾಡಿ ಅವರ ಪಾತ್ರಗಳನ್ನು ನೀವು ಪಾತ್ರಧಾರಿಗಳಾಗಿ ಅವ್ರ ಕ್ಯಾರೆಕ್ಟರ್ಗಳನ್ನು ನೀವು ಕೂಡ ಅದರಲ್ಲಿ ಜೀವಿಸೋ ಥರ ನೀವು ಜೀವಿಸೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ನೀವು ಕೂಡ ಅವರಲ್ಲಿರುವಂತಹ ಗುಣಗಳನ್ನು ನಿಮ್ಮಲ್ಲೂ ಕೂಡ ಟೈಮ್ ಕಳೀತಾ ಕಳೀತಾ ಕಲಿತೀರಾ, ನೀವೇ ಅದನ್ನು ವರ್ತಿಸ್ತೀರಾ ಅಂತ ಹೇಳ್ತಾ ಇದ್ದಾರೆ. ಒಂದು ರಿಸರ್ಚ್ ಮಾಡಿದಾರಂತೆ ಒಂದು ಯೂನಿವರ್ಸಿಟಿಯವರು, ಅಂದರೆ ಸೈಕಾಲಜಿ ಡಿಪಾರ್ಟ್ಮೆಂಟ್ ಯೂನಿವರ್ಸಿಟಿಯವರು ಒಂದು ರಿಸರ್ಚ್ ಮಾಡಿದಾರಂತೆ. ಏನಂದರೆ ಒಂದು ಗ್ರೂಪನ್ನು ರೆಡಿ ಮಾಡಿದ್ರಂತೆ. ಒಂದು ಗ್ರೂಪನ್ನು ರೆಡಿ ಮಾಡಿಬಿಟ್ಟು ಭಾವನಾತ್ಮಕ ಏನು ಸುಭದ್ರರಾದ ಕಾಲೇಜಿನ ವಿದ್ಯಾರ್ಥಿಗಳು, ಅಂದರೆ ಎಮೋಷ್ನಲಿ ಸ್ಟ್ರಾಂಗ್ ಆಗಿದ್ದಂತಹ, ಆ್ಯಕ್ಟಿವ್ ಆಗಿದ್ದಂತಹ, ಕ್ರಿಯೇಟಿವಿಟಿಯಿಂದ ಇದ್ದಂತಹ ಕೆಲವು ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಎರಡು ಗುಂಪನ್ನು ಮಾಡಿದ್ರಂತೆ, ಆಯಿತಾ? ಅಂದರೆ ಸೇಮ್ ಮೆಂಟ್ಯಾಲಿಟಿ, ಎಲ್ಲರೂ ಎಮೋಷ್ನಲಿ ಸ್ಟ್ರಾಂಗ್ ಇರುವಂಥ ಪೀಪಲ್ಗಳನ್ನೇ ಸೆಲೆಕ್ಟ್ ಮಾಡಿ ಎರಡು ಗ್ರೂಪ್ ಮಾಡಿದ್ರಂತೆ. ಆ ಎರಡು ಗ್ರೂಪನ್ನು 6 ಡೇಸು 6 ದಿನಗಳ ಕಾಲ ಇದನ್ನು ರಿಸರ್ಚ್ ಮಾಡಬೇಕು ಅಂತ ಒಂದು ಕಡೆಗೆ ಬಿಟ್ರಂತೆ. ಈ ಎರಡು ಗುಂಪಲ್ಲಿ ಮೊದಲನೇ ಗುಂಪನ್ನು ಜೈಲಿಗೆ ಹಾಕಿದ್ರಂತೆ, 6 ಡೇಸ್ ಅವ್ರನ್ನ ಜೈಲಲ್ಲಿ ಬಿಟ್ರಂತೆ. ಇನ್ನೊಂದು ಗುಂಪನ್ನು ವಾರ್ಡ್ಗಳು, ಅಂದರೆ ಲೈಕ್ ಗಾರ್ಡ್ಗಳ ಥರ ಅವ್ರನ್ನ ನೋಡ್ಕೊಳ್ಳೋ ಅಂಥ, ಕೈದಿಗಳನ್ನು ನೋಡ್ಕೊಳ್ಳೋ ಅಂಥ ಜಾಗಕ್ಕೆ ಇವ್ರನ್ನ, ಅಂದರೆ ಆ ಒಂದು ಪ್ಲೇಸ್ಗೆ ಬಿಟ್ರಂತೆ. ಸೊ ಇದು ಬಿಟ್ಟು 6 ದಿನಗಳ ಆದಮೇಲೆ ಇಬ್ಬರನ್ನೂ ಕರೆಸ್ಬಿಟ್ಟು ಅವರಿಬ್ಬರ ಎಮೋಷ್ನಲ್ ಟೆಸ್ಟ್ ಮಾಡಿದ್ರಂತೆ. ಅವರ ಭಾವನೆಗಳು ಹೇಗಿದೆ, ಏನು ಬದಲಾಗಿದೆ 6 ದಿನದಲ್ಲಿ ಅಂತ ಅಬ್ಸರ್ವ್ ಮಾಡಿದಾಗ ಕೈದಿಗಳ ಒಂದು ಮನಸ್ಥಿತಿ, ಕೈದಿಗಳ ಒಂದು ನಡವಳಿಕೆ, ವರ್ತನೆ, ಅಂದರೆ ಆಲೋಚನೆಗಳಿಂದ ನಾವು ನಮ್ಮ ನಡವಳಿಕೆ ಬಂದಿರುತ್ತಲ್ವ. ಸೊ ಕೈದಿಗಳ ವರ್ತನೆ ಹೇಗಾಗಿತ್ತು ಅಂತ ಅಂದರೆ ಅವರಲ್ಲಿ ಉತ್ಸಾಹ ಕಳ್ಕೊಂಡ್ಬಿಟ್ಟಿದ್ರಂತೆ, ಹತಾಶೆಯಿಂದ ಇದ್ರಂತೆ, ಏನೋ ಒಂಥರ ಲೈಫಲ್ಲಿ ಕೊರಗೋ ಥರ ಆಗ್ಬಿಟ್ಟಿದ್ರಂತೆ ಬರೀ 6 ದಿನದಲ್ಲಿ. ಓಕೆ, ಯಾಕಂದರೆ ಅವರ ಆಲೋಚನೆಗಳು ಅಲ್ಲಿರೋ ಜಾಗ, ಅಲ್ಲಿರೋ ಜನಗಳು, ಸೊ ಆ ಥರ ಅವರ ಆಲೋಚನೆಗಳಾಗಿ ಅವ್ರು ಆ ಥರ ವರ್ತಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಅದೇ ಇನ್ನೊಂದು ಗುಂಪು ಯಾರಿತ್ತು, ಅವರು ತುಂಬ ಸ್ಟ್ರಾಂಗ್ ಆಗಿದ್ರಂತೆ, ಅವರು ಕಮಾಂಡಿಂಗ್ ಆಗಿದ್ರಂತೆ, ಅವರು ತುಂಬ ಕೋಪ ಎಲ್ಲ ಮಾಡ್ಕೊಳ್ತಾ ಇದ್ರಂತೆ. ಸೊ ಇವೆರಡನ್ನ ನೋಡಿದಾಗ ಗೊತ್ತಾಯ್ತಂತೆ ಅವರು ಕೈದಿಗಳು ಅಲ್ಲ, ಇವರು ಗಾರ್ಡ್ಗಳು ಅಲ್ಲ. ಆದರೆ ಗಾರ್ಡ್ ಥರ 6 ದಿನ ಕೆಲಸ ಮಾಡೋಕ್ಕೆ ಕೊಟ್ಟಿದ್ದಕ್ಕೆ, ಇಲ್ಲಿ ಕೈದಿಗಳ ಥರ 6 ದಿನ ಇರೋದಕ್ಕೆ ಕೊಟ್ಟಿದ್ದಕ್ಕೆ, ಬರೀ 6 ಡೇಸಲ್ಲಿ ಇವರ ಆಲೋಚನೆಗಳು ಅವ್ರ ಥರ ಚೇಂಜ್ ಆಗಿ ಇವರ ನಡವಳಿಕೆಯಲ್ಲೂ ಬದಲಾವಣೆಗಳು ಬಂದಿದ್ದು ರಿಸರ್ಚ್ ಮಾಡಿದ್ದಾರೆ. ಅಂದರೆ ನಾವು ಯಾವ ಥರದ ಜನಗಳ ಜೊತೇಲಿ ಇರ್ತೀವಿ ಹಾಗೇ ಪ್ರಿಪೇರ್ ಆಗ್ತಾ ಹೋಗ್ತೀವಿ ಅನ್ನೋದು ರಿಸರ್ಚ್ ಹೇಳ್ತಾ ಇದೆ. ಓಕೆ, ಒಂದು. ಆಮೇಲೆ ಇಲ್ಲಿ ನಾವು ನಮಗೆ ಗೊತ್ತಿಲ್ಲದೆ ಆ ಪಾತ್ರಧಾರಿಗಳಾಗ್ಬಿಡ್ತೀವಿ, ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಸೊ ನಮ್ಮ ಆಲೋಚನೆಗಳು ಹಾಗೆ ಆಗ್ಬಿಡುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಹೇಗೆ ಜೀವನ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಆ ಥರದ ವ್ಯಕ್ತಿಗಳ ಜೊತೇಲಿರಿ. ಆ್ಯಂಡ್ ನಿಮ್ಮ ಜೀವನಕ್ಕೆ ಯಾವಾಗಲೂ ಪಾಸಿಟಿವ್ ದಾರಿ ತೋರಿಸೋ ಅಂತಹ ಪೀಪಲ್ ಗ್ರೂಪಲ್ಲಿ ನೀವಿರಿ. ಸೊ ಆಗ ನಿಮ್ಮ ಜೀವನ ಕೂಡ, ನಿಮ್ಮ ಆಲೋಚನೆ ಆ ಥರ ರೆಡಿ ಆದಾಗ ನಿಮ್ಮ ವರ್ತನೆ ಕೂಡ ಅದೇ ರೀತಿ ರೆಡಿ ಆಗುತ್ತೆ. ಹಾಗಾಗಿ ಇಲ್ಲಿ ಇವ್ರು ಏನು ಹೇಳ್ತಿದ್ದಾರೆ, ಪಾತ್ರಧಾರಿಗಳಾಗಿ ಅಂದರೆ ನಿಮ್ಮ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಡಿ, ನೀವು ಕ್ಯಾರೆಕ್ಟರ್ ಹಾಕ್ಕೊಂಬಿಡಿ, ನೀವು ಯಾವ ಥರದ ಕ್ಯಾರೆಕ್ಟ್ರು ಬೇಕನ್ಕೊಂಡಿದ್ದೀರಾ ಆ ಥರ ಕ್ಯಾರೆಕ್ಟ್ರುಗಳನ್ನು ನೀವು ಹಾಕ್ಕೊಂಡು ಅದನ್ನು ನೀವು ಲೈಫ್ ಲೀಡ್ ಮಾಡಿ. ಸೊ ಆ್ಯಕ್ಟ್ ಮಾಡಿ, ನೀವು ಯಾವ ಥರ ಆಗಬೇಕು ಅಂತ ಇದ್ದೀರಾ ಆ ಥರ ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ನಿಜ ಕೂಡ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ನೀವಿವತ್ತು ಯೋಚನೆ ಮಾಡಿ, ನೀವು ಯಾರ ಜೊತೇಲಿದ್ದೀರಾ, ಏನು ಮಾತಾಡ್ತಾ ಇದ್ದೀರಾ, ಯಾರು ಆಗ್ಬೇಕು ಅಂದ್ಕೊಂಡಿದ್ದೀರಾ, ಯಾರು ಆಗಬೇಕು ಅಂದರೆ ನಿಮ್ಮ ಆಲೋಚನೆ ಏನಾಗಬೇಕು, ನಿಮ್ಮ ವರ್ತನೆ ಏನಾಗಬೇಕು ಅಂತ. ಹಾಗೆ ಒಂದು ಎಕ್ಸಾಂಪಲ್ ನಾವು ಅಬ್ಸರ್ವ್ ಮಾಡಿ, ಈಗ ಸ್ಕೂಲ್ಗಳಲ್ಲಿ ಲೀಡರ್ ಅಂತ ಮಾಡಿರ್ತಾರೆ, ಕ್ಲಾಸ್ ಲೀಡರ್ಸ್ ಅಂತ. ಸೊ ಅವರು ಹೇಗಿರ್ತಾರೆ, ನಾನು ಕ್ಲಾಸ್ ಲೀಡರು, ಯಾರು ಮಾತಾಡಿದ್ರೆ ನೇಮ್ಸ್ ಬರೆದ್ಬಿಡ್ತೀನಿ ಅಂತ. ಸೊ ಆ ಲೀಡರ್ ಅನ್ನೋ ಒಂದು ಪೋಸ್ಟ್ ಕೊಡ್ತಿದ್ದಂಗೆ ಅವ್ರು ಚೇಂಜ್ ಆಗಿಬಿಡ್ತಾರೆ, ಕರೆಕ್ಟ್ ಅಲ್ವಾ? ಪೊಲೀಸ್ ಆಗ್ತಿದ್ದಂಗೆ ಅವ್ರ ಭಾವನೆಗಳು ಚೇಂಜ್ ಆಗಿಬಿಡುತ್ತೆ. ಅಂದರೆ ಆ ವೃತ್ತಿ ಲಾಯರ್ ಆಗ್ತಿದ್ದಂಗೆ ಆ ಭಾವನೆಗಳು ಚೇಂಜ್ ಆಗುತ್ತೆ. ನಾವು ಹೇಳ್ತೀವಿ ಭಾವನೆಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ, ಬಟ್ ನಮಗೆ ಗೊತ್ತಿಲ್ಲದೇನೆ ಭಾವನೆಗಳು ಚೇಂಜ್ ಆಗಿಬಿಡುತ್ತೆ ನಾವು ಆ ಒಂದು ಪಾತ್ರಕ್ಕೆ ಹೋಗಿ ಸೇರ್ಕೊಂಡ್ಮೇಲೆ. ಹಾಗಾಗಿ ಲೈಫಲ್ಲಿ ನೀವು ಯಾವ ಥರದ ವ್ಯಕ್ತಿ ಆಗಬೇಕು ಅಂತಿದ್ದೀರಾ ಆ ಥರದ ಪಾತ್ರವನ್ನು ನೀವು ಹಾಕ್ಕೊಳ್ಳಿ. ಪೊಲೀಸ್ ಡ್ರೆಸ್ ಹಾಕೊಂಡ ತಕ್ಷಣ ಪೊಲೀಸ್ ಥರ ಬಿಹೇವ್ ಮಾಡ್ತಾರೆ, ಲಾಯರ್ ಡ್ರೆಸ್ ಹಾಕಿದ ತಕ್ಷಣ ಲಾಯರ್ ಥರ ಬಿಹೇವ್ ಮಾಡ್ತಾರೆ. ಅಂದರೆ ಆ ಡ್ರೆಸ್ ಹಾಕಿದ ತಕ್ಷಣ ಅವ್ರಿಗೆ ಆ ಯೋಚನೆಗಳು ಬರುತ್ತೆ, ಅದೇ ಥರ ಅವರು ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವಾ? ಅದೇ ಥರನೇ ನೀವು ಯಾವ ಥರದ ವ್ಯಕ್ತಿ ಆಗಬೇಕಂತಿದ್ದೀರಾ ಆ ಥರದ ಪಾತ್ರನ ನೀವು ಹಾಕ್ಕೊಳ್ಳಿ. ಸೊ ಆ ಪಾತ್ರಧಾರಿಗಳಾಗಿ ಅಂತ ಹೇಳ್ತಾ ಇದ್ದಾರೆ. Thank you.